ಆತ್ಮೀಯ ರೈತ ಬಂಧುಗಳೇ, ನಾಳೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಎಂಬತ್ತೆಂಟನೇ ಜನ್ಮದಿನ, ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾವಿರಾರು ಸಂಖ್ಯೆಯ ರೈತರು ಸೇರ್ಕೊಂಡು ಪ್ರೊಫೆಸರ್ ಅವರ ನೆನಪಿನ ದಿನವನ್ನು ಮಾಡಬೇಕಾಗಿದೆ. ಏನು ರೈತರಿಗೆ ಸ್ವಾಭಿಮಾನವನ್ನು ಕೊಟ್ಟಂತಹ ಹಸಿರು ಶಾಲಿನ ಹರಿಕಾರರು ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಅಂತ ಹೇಳ್ತೀವಿ. ಆದರೆ ಅವರ ನೆನಪಿನ ದಿನ, ಅವರ ಹುಟ್ಟಿದ ದಿನ ನಾವು ನೆನೆಸ್ಕೊಳ್ಳಿಲ್ಲ ಅಂದರೆ ಭಾಳ ಒಬ್ಬ ರೈತ ನಾಯಕನನ್ನು ಮರ್ತಂತೆ ಆಗ್ಬಿಡ್ತದೆ. ಯಾವುದೇ ಕಾರಣಕ್ಕೂ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಈ ರೈತ ಕುಲ ಕರ್ನಾಟಕದಲ್ಲಿ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಕಂಡು ಪ್ರತಿಯೊಬ್ಬರ ಮನಸ್ಸಲ್ಲಿ ಉಳಿಯೋಂಥ ಕೆಲಸ ಆಗಬೇಕು. ಹಂಗಾಗಿ ನಾಳೆ ಎಲ್ಲರೂ ಕೂಡ ಭಾಗವಹಿಸೋಂಥ ರೈತರು, ಮೈಸೂರು ಜಿಲ್ಲೆಯ ರೈತರು, ನಂಜನಗೂಡು, ನರಸೀಪುರ, ಸರಗೂರು, ಕೋಟೆ ತಾಲೂಕಿನ ರೈತರು ರಾತ್ರಿ ಹತ್ತೂವರೆ ಗಂಟೆಗೆ ಸರಿಯಾಗಿ ಮೈಸೂರಿನ ರೈಲ್ವೆ ನಿಲ್ದಾಣಕ್ಕೆ ಎಲ್ಲ ಬರಬೇಕು. ಪ್ರತಿಯೊಬ್ಬರೂ ಕೂಡ ಒಂದು ಟಿಕೆಟ್ ದರ ಅರವತ್ತು ರೂಪಾಯಿ ಏನೋ ಇರುತ್ತೆ. ಬೆಂಗಳೂರಿಗೆ ಬಂದು ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರಕ್ಕೆ ಎಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾಯಿದ್ದೀನಿ.